ಇವಾಗ ಇವತ್ತು ನಮಗೂ, ನಾನು ಇದ್ದಿರಲಿಲ್ಲ, ಫಂಕ್ಷನ್ಗೆ ಹೋಗಿದ್ದೆ. ಮೋದಿಜಿ ಅವ್ರದ್ದು ಯುವಕರ ಫಸ್ಟ್ ವೋಟರ್ಸ್ ಅವ್ರದ್ದು ಸ್ಪೀಚ್ ಇತ್ತು ಮೋದಿಜಿ ಅವ್ರದ್ದು. ನಮ್ಮ ಕಾಲೇಜಿನ ಅಲ್ಲಿ ಹೋಗಿದ್ನಿ. ಬರುಗುಡದ ಎಲ್ಲಾರ್ದು ಫೋನ್ ಬಂತು, ನಮಗೂ ಭಾಳ ಖುಷಿ ಆಯಿತು. ಒಂದು ಶಕ್ತಿ ಬಂದಂಗೆ ಆಯ್ತು, ನಮಗೇನೋ ಕಳ್ಕೊಂಡಂಗೆ ಆಗೈತಿ ಇಷ್ಟು ದಿವಸ, ಶಕ್ತಿ ಬಂದಂಗೆ ಆಯಿತು. ಭಾಳ ಒಳ್ಳೆಯ ಕೆಲಸ ಆಯಿತು.
ಸೊ ಏನಾದ್ರೂ ಗೊತ್ತಿತ್ತಾ ಮೇಡಮ್ ಘರ್ ವಾಪಸಿ?
ಹಾಂ, ದಿಲ್ಲಿಗೆ ಹೋಗಿದ್ರಿ ಈಗ 2-3 ದಿವಸದಿಂದ ಅಲ್ಲಿದ್ದರು.
ಹಾ,
ಆದ್ರೆ ಏನೇನು ಪಾಲಿಟಿಕ್ಸ್ ಎಲ್ಲ ಏನೇನು ಮಾಡ್ತಾರೆ, ಏನಾಗ್ತೈತೆ ಅನ್ನೋದು ಅಷ್ಟು ಏನಿದಿರಲಿಲ್ಲ. ಒಟ್ಟು ಸೇರ್ಪಡೆ ಆಗಾಕತ್ತಾರಂತ ಗೊತ್ತು.
Mnagala AngadiJagadish ಅವರಿಗೆ ಟಿಕೆಟ್ ವಿಚಾರದಾಗೂ ಕೂಡ ಬಲ ಬಂತು ಅಂತ ಅನ್ಸುತ್ತೆ.
ನೋಡೋಣವ್ರೆಲ್ಲ ಏನೇನಾಗ್ತದೆ.
ಇಲ್ಲ, ಅಂಗಡಿ ಸಾಹೇಬರು ಹೋದ್ಮೇಲೆ ನಿಮಗೆ ಬಂದಿತ್ತು ಟಿಕೆಟು, ಆಮೇಲೆ ತಮ್ಮ ಮಗಳಿಗೆ ಕೊಡ್ಬೇಕಂತೇಳಿ ನೀವು ಅನೇಕ ಹೈಕಮಾಂಡ್ ಒಂದು ಬೇಡಿಕೆ ಇಟ್ಟಿದ್ರಿ.
ಹ್ಞೂ,
ಈ ಒಂದು ಟಿಕೆಟ್ ನಿಮಗೆ ಬರತ್ತಾ, ಸಿಗತ್ತಾ, ಅಥವಾ ಮುಂದಿನ ಸಾರಿ ಬೇಡಿಕೆ ನಿಮಗೆ ಇಡ್ತೀರಾ ಅಥವಾ ನಿಮ್ಮ ಮಗಳಿಗೆ ಇಡ್ತೀರಾ? ಇಬ್ಬರು ಮಕ್ಕಳಲ್ಲಿ ಯಾರಿಗಾರು ಇಡ್ತೀರಾ?
ಈಗ ನೋಡೋಣ ರೀ ಏನೇನಾಗ್ತೈತಿ ನೋಡೋಣವ್ರಲ್ಲ. ಇವಾಗ ಈಗ ಅವರು ಸೇರ್ಪಡೆ ಆಗಿದ್ದಾರೆ, ಅದು ಒಂದು ನಮಗೆ ಶಕ್ತಿ ಬಂದಂಗೆ ಆಗಿದೆ.
ಹ್ಞೂ.
ಆಮೇಲೆ ಈಗ ಮತ್ತೆ ನಾವು ಎಲ್ಲ ನಾಯಕರಿಗೆ ಭೇಟಿಯಾಗಿ ಕೇಳೋಣ. ಒಟ್ಟು ಕೊಡೋದು ಅಂಗಡಿ ಫ್ಯಾಮ್ಲಿ ಕೊಡೋದಂತ ಫಿಕ್ಸ್.
ಅಲ್ಲ, ತಮ್ಮ.